Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. ಮುಹೂರ್ತಂ sarees, Ramraj shirts, ಪಂಚೆ kurti, fancy sarees, sari, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ಡಿಸೈನ್ಸ್ ಚೇಂಜ್ ಆಯ್ತಾ?
ಕೊಳ್ತೂರು ಗ್ರಾಮದಲ್ಲಿ ಅಭಿವೃದ್ಧಿಯ ಹರಿಕಾರ ಮಾರ್ಗದರ್ಶನ ಗೌರವಾನ್ವಿತ ಮಾಜಿ ಸ್ಪೀಕರ್ ಕೆಆರ್ ರಮೇಶ್ ಕುಮಾರ್ ರವರ ಬೆಂಬಲಿತ ಪಂಚಾಯಿತಿ ಅಧ್ಯಕ್ಷರು, ಸರ್ವತೋಮುಖ ಅಭಿವೃದ್ಧಿಯ ಚಿಂತಕರು ಎಲ್ವಿ ನಾಗಮಣಿ ವೆಂಕಟರಾಜರವರ ಅವಿಶ್ವಾಸ ನಿರ್ಣಯ ಸಲ್ಲಿಸಿರುವ ಸದರಿ ತೆರವಾದ ಅಧ್ಯಕ್ಷರ ಸ್ಥಾನಕ್ಕೆ ಈ ದಿನ ಚುನಾವಣೆ ನಡೆದು ಮತ್ತೆ ಅಧ್ಯಕ್ಷರ ಎಲ್ವಿ ನಾಗಮಣಿ ವೆಂಕಟರಾಜ್ ಆಯ್ಕೆಯಾಗಿರುವುದು. ಈ ಸಮಯದಲ್ಲಿ ಗೌರವಾನ್ವಿತ ಟಿವಿ ನಾರಾಯಣಗೌಡ, ಸದಸ್ಯರು ಕೆಕೆ ಮಂಜುನಾಥ್ ರೆಡ್ಡಿ, ಕೆವಿ ಸುರೇಶ್, ಸಮಾಜ ಸೇವಕರು ವೆಂಕಟಾರೆಡ್ಡಿ, ಅಜಂಪಲ್ಲಿ ಸಂತೋಷ್, ಮುಖಂಡರು ಗೌರಮ್ಮ, ಗಂಗಾಧರ್, ಜನರ ವಿಶ್ವಾಸ ಪಡೆದ ನಾಯಕ ಚಂದ್ರು ವಿ, ಹನುಮೇಗೌಡ, ವಾಲ್ಯಪ್ಪ, ಫಾತಿಮಾ ಮೇಡಂ, ನಾರಾಯಣಸ್ವಾಮಿ, ಸುಬ್ರಮಣಿ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಹರೀಶ್, ವಕೀಲರು ಯೋಗೇಂದ್ರ ಗೌಡ, ಕತ್ತಬೀಸನಹಳ್ಳಿ ಆನಂದ್, ಮಾಜಿ ಸದಸ್ಯರು ಸೋಮಶೇಖರ್, D C Venkataramappa, S C Kenchappa, K S Anand Reddy, ಮಾಜಿ ಅಧ್ಯಕ್ಷರು ಶ್ರೀನಿವಾಸ್ ಹಾಗೂ ಈ ಭಾಗದ ಎಲ್ಲ ಮುಖಂಡರು ವಿಶ್ವಾಸವೇ ಈ ದಿನ ಮತ್ತೆ ರಮೇಶ್ ಕುಮಾರ್ ಅವರ ಆಶೀರ್ವಾದ ಅಧ್ಯಕ್ಷರ ಸ್ಥಾನ ಸಿಗಲಿರುವುದು ಎಂಬುದಾಗಿ ಅಭಿಮಾನಿಗಳ ಮಾತಾಗಿದೆ. ಈ ಸಂದರ್ಭದಲ್ಲಿ ಚುನಾವಣಾ ಅಧಿಕಾರಿಗಳು ಎಂ ನಾರಾಯಣಸ್ವಾಮಿರವರು ಮಾತನಾಡಿ, ಅಧ್ಯಕ್ಷರ ಸ್ಥಾನಕ್ಕೆ ನಾಮಪತ್ರ ನಾಗಮಣಿ ಮತ್ತು ವರಲಕ್ಷ್ಮಿ ಸಲ್ಲಿಸಿದ್ದು, ಚುನಾವಣೆ ಪ್ರಕ್ರಿಯೆಯಂತೆ ಒಟ್ಟು ಸದಸ್ಯರು ಹದಿನಾಲ್ಕು ಜನರು ಹಾಜರಾಗಿದ್ದು, ಒಂದು ಮತ ತಿರಸ್ಕೃತ, ವರಲಕ್ಷ್ಮಿರವರಿಗೆ ಆರು ಮತಗಳು, ಎಲ್ವಿ ನಾಗಮಣಿರವರಿಗೆ ಏಳು ಮತಗಳು ಪಡೆದು ಜಯಭೇರಿ ಗಳಿಸಿದ್ದಾರೆ ಎಂಬುದಾಗಿ ಅಧಿಕಾರಿಗಳು ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಸಮಾಜ ಸೇವಕರು ಕೆಕೆ ಮಂಜುನಾಥ್ ರೆಡ್ಡಿರವರು ಮಾತನಾಡಿ, ನಮ್ಮ ನಾಯಕರು ರಮೇಶ್ ಕುಮಾರ್ ಅವರ ಬೆಂಬಲಿತ ಅಭಿವೃದ್ಧಿಯ ಮೊದಲ ಆದ್ಯತೆ ಅಧ್ಯಕ್ಷರು ನಾಗಮಣಿ ಆಯ್ಕೆ. ಈಗಾಗಲೇ ಮೊದಲಿಗೆ ಅವರ ಅಧ್ಯಕ್ಷರಾಗಿ ವಿರೋಧ ಪಕ್ಷದ ಅವಿಶ್ವಾಸ ನಿರ್ಣಯ ಮಾಡಿದ್ದು, ಈ ದಿನ ಚುನಾವಣೆಯಲ್ಲಿ ಅವರ ಅಭಿವೃದ್ಧಿಯ ಕೆಲಸ ನೋಡಿ ಜನಸಾಮಾನ್ಯರ ಕಾರ್ಯಕ್ರಮಗಳ ಮೆಚ್ಚಿ ರಮೇಶ್ ಕುಮಾರ್ ಆಶೀರ್ವಾದ ಪಡೆದು ಕಾಂಗ್ರೆಸ್ ಪಕ್ಷದ ಸದಸ್ಯರು, ಅಭಿಮಾನಿಗಳು ಇವರನ್ನು ಮತ್ತೆ ಆಯ್ಕೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲೂ ಪಕ್ಷದ ಅಭಿವೃದ್ಧಿಗೆ ಎಲ್ಲರ ಸಹಕಾರದಿಂದ, ಜನರ ಆಶೀರ್ವಾದದಿಂದ ಪ್ರತಿ ಹಳ್ಳಿಗಳಲ್ಲೂ ಕುಂದುಕೊರತೆಗಳ ಬಗ್ಗೆ ಅಧ್ಯಕ್ಷರ ಕೆಲಸ ಮಾಡುತ್ತಾರೆ. ಈ ಸಂದರ್ಭದಲ್ಲಿ ಹಿರಿಯರು, ಜನರ ಸಮಾಜ ಸೇವಕರು ಸುರೇಶ್ ರವರು ಮಾತನಾಡಿ, ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟ ಅಧ್ಯಕ್ಷರು ಮತ್ತು ಕಾಂಗ್ರೆಸ್ ಪಕ್ಷದ ಏನು ಎಂಬುದು ಈ ದಿನ ಮತ್ತೆ ಅವರನ್ನೇ ಅಧ್ಯಕ್ಷರ ಸ್ಥಾನ ನಾಗಮಣಿ ಅವರನ್ನು ಆಯ್ಕೆ ಮಾಡಿದ್ದೇವೆ. ರಮೇಶ್ ಕುಮಾರ್ ಅವರ ಮಾರ್ಗದರ್ಶನ, ಅಭಿವೃದ್ಧಿ ಸಹಕಾರವೇ ಈ ದಿನ ಶ್ರೀರಕ್ಷೆ. ಈ ಸಮಯದಲ್ಲಿ ಯೋಗೇಂದ್ರ ಗೌಡರವರು ಮಾತನಾಡಿ, ಪಂಚಾಯಿತಿ ಅಧ್ಯಕ್ಷ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ನಾಗಮಣಿ ಪಂಚಾಯಿತಿ ಅಭಿವೃದ್ಧಿ ಕುಂದುಕೊರತೆಗಳ ಬಗ್ಗೆ ನಂಬರ್ ಒನ್ ಪಂಚಾಯಿತಿ ಆಗಿ ತರುವುದು ಅವರ ಯೋಜನೆ. ಈ ಸಂದರ್ಭದಲ್ಲಿ ಪಕ್ಷದ ನಿಷ್ಠಾವಂತ ಚಂದ್ರ ಅವರು ಮಾತನಾಡಿ, ಮೊದಲಿಗೆ ಎಲ್ಲರಿಗೂ ನಮಸ್ಕಾರ ತಿಳಿಸುತ್ತೇನೆ. ನಿಮ್ಮೆಲ್ಲರ ಶ್ರೇಯಸ್ಸು ರಮೇಶ್ ಕುಮಾರ್ ಅವರ ಮಾರ್ಗದರ್ಶನ, ಅದೇ ರೀತಿ ಅಧ್ಯಕ್ಷರ ನಾಗಮಣಿರವರ ಆಯ್ಕೆ ಅಭಿವೃದ್ಧಿಗೆ ಮೊದಲ ಆದ್ಯತೆ. ಈ ದಿನ ಚುನಾವಣೆಗೆ ಬಂದಿರುವ ಎಲ್ಲರಿಗೂ ಅಧ್ಯಕ್ಷರು ನಾಗಮಣಿ ವೆಂಕಟರಾಜ್ರವರು ಹೃತ್ಪೂರ್ವಕ ಅನಂತ ಕೋಟಿ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ರಮೇಶ್ ಕುಮಾರ್ ಸಾಹೇಬರು ಮತ್ತು ಈ ಪಂಚಾಯತಿ ಎಲ್ಲ ಕಾಂಗ್ರೆಸ್ ಮುಖಂಡರು ಹಾಗೂ ಕಾಂಗ್ರೆಸ್ ಪಕ್ಷದ ಏನು ಆಯ್ಕೆ ಆಗಿರ್ತಕ್ಕಂಥ ಸದಸ್ಯರು ಇವರೆಲ್ಲರೂ ಸೇರಿ ನಮ್ಮ ನಾಯಕರಾದಂಥ ರಮೇಶ್ ಕುಮಾರ್ ಅವರನ್ನು ಗೌರವಿಸಿದ್ದಾರೆ.
ಈ ಕಡೆ ಸ್ವಲ್ಪ ನೋಡಿ ಅಣ್ಣ.
ಅದೇ ರೀತಿಯಾಗಿ ನಮ್ಮ ಪಂಚಾಯತಿ ಅಧ್ಯಕ್ಷರಾದ ನಾಗಮಣಿಯಮ್ಮ ಅವರು ರಮೇಶ್ ಕುಮಾರ್ ಅವರ ಒಂದು ಮಾರ್ಗದರ್ಶನದಲ್ಲಿ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಎಲ್ಲ ಕುಂದುಕೊರತೆಗಳನ್ನು, ಸಾರ್ವಜನಿಕ ಕುಂದುಕೊರತೆಗಳನ್ನು ಪಂಚಾಯತಿ ಮುಖಾಂತರ ಸರ್ಕಾರ ಏನೇನು ಸೌಲಭ್ಯ ಕೊಡುತ್ತೋ ಪ್ರತಿ ಮನೆಗೂ ತಲುಪಿಸೋಕ್ಕೆ ಅವಿರತ ಪ್ರಯತ್ನವನ್ನು ಮಾಡ್ತಾರೆ. ನಿಷ್ಪಕ್ಷವಾದಂಥ.
ನಮ್ಮ ರಮೇಶ್ ಕುಮಾರ್ ಬೆಂಬಲ ಅಭ್ಯರ್ಥಿಯಾಗಿ ನಾಗಮಣಿ ಅವರು ಆಯ್ಕೆಯಾಗಿದ್ದಾರೆ. ಮೊದಲಿಗೆ ಅವರು ಚೇರ್ಮನ್ ಆಗಿದ್ದಾಗ ಅದೇ ನಮ್ಮ ಆಪೋಸಿಟ್ ಪಕ್ಷದ ಜೆ ಡಿ ಎಸ್ ಅವರು ಅವ್ರನ್ನ ಅವಿಶ್ವಾಸ ನಿರ್ಣಯ ಮಣಿಸಿ ಅವ್ರನ್ನ ಅವ್ರು ನಿಲ್ಲಿಸಿದ್ರು, ಕೆಳಗಿಳಿಸಿದರು. ಆದರೆ ಅವರ ಕೆಲಸ ಕಾರ್ಯಗಳು ನೋಡಿ ಮತ್ತು ನಮ್ಮ ರಮೇಶ್ ಕುಮಾರ್ ಸಾಹೇಬರ ಆಶೀರ್ವಾದದಿಂದ ಮತ್ತು ನಮ್ಮ ಕಾಂಗ್ರೆಸ್ ಮುಖಂಡರು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಯಲ್ದೂರಿನ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲರೂ ಸೇರಿ ನಾಗಮಣಿ ಅವರಿದ್ದರೆ ನಮಗೆ ಅನುಕೂಲ ಆಗ್ತದೆ, ಚೆನ್ನಾಗಿ ಕೆಲಸ ಮಾಡ್ತಾರೆ, ರಮೇಶ್ ಕುಮಾರ್ ಹೆಸರು ಉಳಿಸ್ತಾರೆ ಮತ್ತು ನಾಗರಿಕ ಕೆಲಸಗಳೇನೇ ಇದ್ದರೆ ಕುಂದುಕೊರತೆಗಳು ಯಾವುದೇ ಗ್ರಾಮದಲ್ಲಾಗಲಿ ನೀರಿನ ವ್ಯವಸ್ಥೆ ಆಗ್ಬೋದು, ಚರಂಡಿ ಆಗ್ಬೋದು, ಹಾಗೆ ದೀಪಗಳಾಗ್ಬೋದು, ಲೈಟು ಲೈಟು ದೀಪ ಆಗ್ಬೋದು, ಮತ್ತು ಎನ್ ಆರ್ ಜಿ ಕೆಲಸಗಳಲ್ಲಿ ಶಾಲೆ ಮತ್ತು ಸು ಏನು ಸುವ್ಯವಸ್ಥೆಗಳು ಮಾಡಬೇಕೆಲ್ಲ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ತಾಯಿದ್ದಾರೆ ಮೊದಲಿಂದನೂ. ಆದರೆ ಗುದ್ದು ರಮೇಶ್ ಕುಮಾರ್ ಸಾಹೇಬರು ಕೂಡ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ. ಅದರಿಂದ ಇವತ್ತು ನಾವು ಜಯಶೀಲರಾಗಿದ್ದೀವಿ. ನಮ್ಮ ಪಾರ್ಟಿಯಲ್ಲಿ ಎಂಟು ಮತಗಳು ಬಂದು ಅವರಿಗೆ ಆರು ಮತಗಳು ಬಂದಿದೆ.
ಏಳು ಮತಗಳು ಬಂದು- ಬಂದು ಜಯಶೀಲರಾಗಿದ್ದೇವೆ. ಇನ್ನು ಮುಂದೆನೂ ಅಷ್ಟೇ ಪಾರ್ಟಿಯನ್ನು, ಕಾಂಗ್ರೆಸ್ ಪಾರ್ಟಿಯನ್ನು ಬಲಪಡಿಸ್ತೇವೆ ಅಂತೇಳಿ ನಾಗರತ್ನಮ್ಮ ಅವರು ಆಶಾವಾದ ಹೊಂದಿದ್ದಾರೆ. ಅದೇ ರೀತಿ ಈ ಭಾಗದ ಮುಖಂಡರು ಕೂಡ ನಮ್ಮ ಮುಂದೇನೋ ಅಲ್ಲಿ ಕೊಳತೂರು ಪಂಚಾಯತಿಯಲ್ಲಿ ಮುಂದೆ ಬರುವ ಎಲೆಕ್ಷನಲ್ಲಿ ಮತ್ತೆ ಕಾಂಗ್ರೆಸ್ ಕೂರಿಸಬೇಕು ಅಂತ ಆಶೆ ಇದೆ ನಮಗೆ. ಅದನ್ನು ಮಾಡೇ ಮಾಡ್ತೀವಿ ಅಂತೇಳಿ ಈ ಸಂದರ್ಭ ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ಸರ್, ಈ ದಿನ ಅಧ್ಯಕ್ಷರ ಚುನಾವಣೆಯಲ್ಲಿ ಮತ್ತೆ ಅಧ್ಯಕ್ಷರಾಗಿ ನಿಮ್ಮ ಒಂದು ಅಧಿಕಾರ ಅವಧಿನಲ್ಲಿ ಪಕ್ಷ ಮರೆತು ಕೊಳ್ತೂರು ಪಂಚಾಯತ್ ಎಲ್ಲ ಗ್ರಾಮಗಳ ವ್ಯಾಪ್ತಿಗೆ ಅಭಿವೃದ್ಧಿಗೆ ಯಾವ ರೀತಿ ಸಹಕಾರ?
ಈಗ ಏನು ಜನರ ಆಶೀರ್ವಾದದಿಂದ ಮತ್ತೆ ಎರಡನೇ ಸರಿ ಆಯ್ಕೆ ಆಗಿದ್ದಾರೆ ನಾಗರತ್ನವರು. ನಾಗಮಣಿಯವರು ಯಾವುದೇ ಪಕ್ಷ ಭೇದ ಇಲ್ಲದೆ ಹಳ್ಳಿ ಹಳ್ಳಿಗೂ ಹೋಗಿ ಅವರೇ ಖುದ್ದಾಗಿ ಪರಿಶೀಲನೆ ಮಾಡಿ ಯಾವುದನ್ನ ಅಹವಾಲು ಬಂದಾಗ ಅಲ್ಲೇ ಬಗೆಹರಿಸಿ, ಮತ್ತೆ ಏನಾದರೂ ಅವ್ರ ಕೈಲಿ ಆಗದೇ ಇದ್ದರೆ ತಾಲೂಕ್ ಪಂಚಾಯತಿಯಲ್ಲಿ ಹೋಗಿ ಅದನ್ನು ಮಾತಾಡಿ ಬಗೆಹರಿಸಿ ಆಶ್ವಾಸನೆ ಹೊಂದಿದ್ದಾರೆ. ಅದೇ ರೀತಿ ಅವ್ರ ಗಂಡ ವೆಂಕಟರಾಜ್ ಅವರು ಸ್ವಲ್ಪ ಬುದ್ಧಿವಂತಿದ್ದಾರೆ. ಅವರೆಲ್ಲ ಓಡಾಡಿ ಅದನ್ನ ಕೆಲಸ ಮಾಡ್ತಾರೆ ಅಂತೇಳಿ ಈ ಸಂದರ್ಭ ತಿಳಿಸಿ.
Thank you.
Kolathur ಗ್ರಾಮ ಪಂಚಾಯತಿ ಕಾಂಗ್ರೆಸ್ ಕಮಿಟಿ ಪ್ರೆಸಿಡೆಂಟ್ ನಾನು. ಇವ ಇವತ್ತೆಲ್ಲ ನಮ್ಮ ಕಾಂಗ್ರೆಸ್ ಮೆಂಬರ್ಸ್ ಎಲ್ಲ ಒಗ್ಗಟ್ಟಾಗಿ, ವಿರೋಧ ಪಾರ್ಟಿಯವರು ಇವರು ಛಿದ್ರ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಒಂದು ಇದರಲ್ಲಿದ್ರು, ಆಸೆಯಲ್ಲಿದ್ರು. ಆ ನಂಬಿಕೆಯನ್ನು ನಾವು ಹುಸಿ ಮಾಡಿಬಿಟ್ಟು ನಾವೆಲ್ಲ ಕಾಂಗ್ರೆಸ್ ಮೆಂಬರ್ಗಳೆಲ್ಲ ಒಗ್ಗಟ್ಟಾಗಿದ್ದೀವಿ. ರಮೇಶ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಗ್ರಾಮ ಪಂಚಾಯತಿಯನ್ನು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಟ್ಟಾಗಿ ಸೇರಿ ನಾಗಮಣ್ಣಮ್ಮ ಅವ್ರನ್ನ ಚೇರ್ಮನ್ ಮಾಡಿದ್ದಾರೆ. ರಮೇಶ್ ಕುಮಾರ್ ಪಾರ್ಟಿಯಲ್ಲಿ ಗೆದ್ದಿರೋ ಮೆಂಬರ್ಗೆಲ್ಲ ಅಭಿನಂದನೆಗಳು ತಿಳಿಸುತ್ತಾ, ನಾಗಮಣ್ಣಮ್ಮನವ್ರಿಗೆ ಅಭಿನಂದನೆ ತಿಳಿಸುತ್ತಾ, ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ಭದ್ರವಾಗಿದೆ. ಅವರು ಏನು ಗ್ಯಾರಂಟಿ ಕೊಟ್ಟಿದ್ದಾರೆ ಅವನ್ನೆಲ್ಲ ಜನರಿಗೆ ತಲುಪಿಸಿ ಪಂಚಾಯತಿ ಅಭಿವೃದ್ಧಿಗೋಸ್ಕರ ಎಲ್ಲ ಪ್ರಯತ್ನ ಮಾಡ್ತಾರೆ ನಾಗಮಣ್ಣಮ್ಮವರಂತ ನಮ್ಗೆ ವಿಶ್ವಾಸ ಐತೆ. ಇಷ್ಟು ಹೇಳೋಕ್ಕೆ ನಾನು ಬಯಸ್ತಾ ಇದ್ದೀನಿ.
Sir.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಅಧ್ಯಕ್ಷರಾಗಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಎಲ್ ವಿ ನಾಗಮಣಿ ಅವರನ್ನ ನಮ್ಮ ಗ್ರಾಮ ಪಂಚಾಯತಿ ಕಾಂಗ್ರೆಸ್ ಮುಖಂಡರಾದ ರಮೇಶ್ ಕುಮಾರ್ ಅವರ ಇವರ ಇದರ ಅಧ್ಯಕ್ಷತೆಯಲ್ಲಿ ಇವತ್ತು ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಅವರು ಯಾವ ರೀತಿ ನಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾರೋ ಅದೇ ರೀತಿಯಾಗಿ ನಾವು ನಡ್ಕೊಂಡು ಹೋಗಿದ್ದೀವಿ. ಅವ್ರ ಮಾತಿಗೆ ನಾವು ಹಿಂದೇಟು ಹಾಕಿಲ್ಲ. ಯಾವುದೋ ಭಿನ್ನಾಭಿಪ್ರಾಯ ಬಂದು ನಮ್ಮಲ್ಲಿ ನಮ್ಮಲ್ಲೇ ಸ್ವಲ್ಪ ತೊಡಗುಗಳು ಬಂದಿತ್ತು. ಅದನ್ನು ನಾವೆಲ್ಲ ಸರಿಪಡಿಸ್ಕೊಂಡು ಇವಾಗ ಇವಾಗ ನಾವು ಅದೇ ಅವಿಶ್ವಾಸ ತೋರಿಸಿ ಇಳಿಸ್ಬಿಟ್ಟು ಅದೇ ಅಧ್ಯಕ್ಷರನ್ನ ನಾವು ಮತ್ತೆ ಅಧ್ಯಕ್ಷರಾಗಿ ನಾಮಕರಣ ಮಾಡಿದ್ದೀವಿ. ಇವತ್ತಿಂದ ನಾವು ಅವರು ನಾವು ನಮ್ಮ ರಮೇಶ್ ಕುಮಾರ್ ಅವರು ಏನು ಹೇಳ್ತಾರೋ ಅದ್ರ ಮುಖಾಂತರ ನಾವು ನಡ್ಕೊಂಡು ಹೋಗ್ತೀವಿ. ಎಲ್ಲರಿಗೂ ಧನ್ಯವಾದಗಳು.
Thank you.
ಅಭಿವೃದ್ಧಿ ಮಾಡೋದ್ರಲ್ಲಿ ಮುನ್ನುಗ್ತಾರೆ ಅಂತ ಈ ಸಂದರ್ಭ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ರೀತಿ ರಮೇಶ್ ಕುಮಾರ್ ಅವರ ಒಂದು ಮಾರ್ಗದರ್ಶನ ಮುಖ್ಯ, ಕಾಂಗ್ರೆಸ್ ಪಕ್ಷದ ಮಾರ್ಗದರ್ಶನ ಮುಖ್ಯ. ಏನು ನಾವು ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ, ಸಿದ್ದರಾಮಯ್ಯ ಸರ್ ಸಿದ್ರ ಸಿದ್ದರಾಮಯ್ಯ ಸರ್ ಅವರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಏನು ಪಂಚಾಯತಿ ಅಭಿವೃದ್ಧಿಗೆ ಏನು ಅನುದಾನ ಕೊಡ್ತಾರೋ ಅದನ್ನು ಸಂಪೂರ್ಣವಾಗಿ ಸದ್ಬಳಕೆ ಮಾಡಿಕೊಂಡು ಪಂಚಾಯಿತಿ ಅಭಿವೃದ್ಧಿಯಲ್ಲಿ ನಂಬರ್ ಒನ್ ಆಗಿ ಯಲ್ದೂರು ಹೋಬಳಿ ಶ್ರೀನಿವಾಸಪುರ ತಾಲೂಕು ನಂಬರ್ ಒನ್ ಪಂಚಾಯಿತಿಯಾಗಿ ಕ್ರಮವನ್ನು ಕೈಗೊಳ್ತಾರೆ ಅಂತಕ್ಕಂಥ ಒಂದು ಆತ್ಮವಿಶ್ವಾಸದಿಂದ ಈ ಮಾತನ್ನು ನುಡಿತಾ ಇದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ನಮ್ಮ ಅಧ್ಯಕ್ಷರು ಆ ಕೆಲಸವನ್ನು ಮಾಡ್ತಾರೆ.
Thank you.
ಈಗ ಕೊತ್ತೂರು ಗ್ರಾಮ ಪಂಚಾಯತಿ ಸಂಬಂಧಪಟ್ಟಿದ್ದ ನಾಗಣ್ಣಮ್ಮವರು ಅಧ್ಯಕ್ಷರಾಗಿದ್ದಾರೆ. ಇದಕ್ಕೆ ಮುಂಚೆನೂ ಅವರು ಅಧ್ಯಕ್ಷರಾಗಿದ್ದರು. ಅದು ಏನಂತ ಅವರು ಜೆ ಡಿ ಎಸ್ರಲ್ಲಿ ಸ್ವಲ್ಪ ಕುಂದುಕೊರತೆಗಳಿಂದ ಅವರನ್ನು ಆಯುಷ್ಯದಿಂದ ಮತ್ತೆ ರಾಜೀನಾಮೆ ಕೊಡು ಅಂದರು. ಅದಕ್ಕೆ ಅವರು ರಾಜೀನಾಮೆ ಕೊಟ್ಟು ಮತ್ತೆ ಜಿನಿಯನ್ನಾಗಿ ಇದೇ ಕಾಂಗ್ರೆಸ್ ಪಕ್ಷ ಏನು ಅನ್ನೋದು ತೋರಿಸ್ಕೊಟ್ರು. ಅದರಿಂದ ಕೆಲವರು ನಮಗೂ ಬಲಪಡಿಸಿದ್ದಾರೆ. ಹಿಂದೆಯಿಂದ ಕೆಲವರು ಸದಸ್ಯರು ಇದ್ದಾರೆ, ಅವರು ಬಿ ಎನ್ ನಾರಾಯಣಗೌಡರು, ಇವರೆಲ್ಲ ನಮಗೆ ಸಪೋರ್ಟ್ ಕೊಟ್ಟಿದ್ದಕ್ಕೆ ಇವತ್ತು ನಾವು ನಾವು ಜಯಶೀಲರಾಗಿದ್ದೀವಿ. ಆದ್ದರಿಂದ ಅವರು ಇನ್ನು ಮುಂದೆ ಏನೇನು ಕಾರ್ಯಕ್ರಮಗಳು ನಡೆಸ್ಕೊಂಡು ಹೋಗೋದು ನಮ್ಮ ಕೆ ಕೆ ಮಂಜಣ್ಣವರು ಹೇಳಿದ್ರು. ಇದ್ರ ಮುಂದೇನೂ ಕೆಲವರೆಲ್ಲ ಅದರಲ್ಲಿ ಲೀಡರ್ಸು ಏನೇನೋ ರಾತ್ರಿಯಿಂದ ಏನೇನೋ ಕತೆಗಳ ಮಾಡಿ ಏನೇನೋ ಮಾಡ್ಕೊಂಬಂದರು. ಏನು ಮಾಡಿದ್ರೇನು ಇನ್ನು ಮುಂದೆ ಅವ್ರ ಆಟಗಳೆಲ್ಲ ನಿಂತೋಗುತ್ತೆ. ಆಯಿತಾ? ಇದು ಜಾತಿ ಮತ ಯಾವುದೂ ಇಲ್ಲ, ಇದು ಒಂದೇ ಪಕ್ಷ. ಯಾವುದು ನಮ್ಮ ಕಾಂಗ್ರೆಸ್ ಪಕ್ಷ ಅಂದರೆ ಎಲ್ರಿಗೂ ಸಮಾನ ಪಟ್ಟಿದ್ದು. ಕಾಂಗ್ರೆಸ್ಸಲ್ಲಿ ಯಾವುದು ಜಾತಿ ಮತ ಇಲ್ಲ. ಅದರಿಂದ ನಾಗನ ನಾಗಮಣ್ಣಮ್ಮವರು ಕೊಲ್ತೂರು ಗ್ರಾಮ ಪಂಚಾಯತಿಯಲ್ಲಿ ಯಾವ ಥರ ಅವರು ಕಾರ್ಯ ನಡೆಸ್ಕೊಂಡು ಹೋಗ್ಬೇಕು ಅವ್ರಿಗೆಲ್ಲ ಮುಂದಿನ ಕ್ರಮ ಕ್ರಮದಲ್ಲೇ ಗೊತ್ತು, ಆ ಥರ ಅವರು ಮಾಡ್ಕೊಂಡು ಹೋಗ್ತಾರೆ. ಇದರಲ್ಲಿ ನಮ್ಮ ಯಜಮಾನ್ ರಮೇಶ್ ಕುಮಾರ್ ಅವರು ಇವತ್ತು ಅವರು ಏನು ಹೇಳಿದಾರೋ ಅದ್ರ ಪ್ರಕಾರವಾಗಿ ನಾವೆಲ್ಲ ಒಗ್ಗೂಡಿಯಿಂದ ಒಮ್ಮತದಿಂದ ಇವತ್ತು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಇದು ಇದೆಲ್ಲ ಜೈ ರಮೇಶ್ ಕುಮಾರ್.
ಮೇಡಮ್, ಈ ಕಡೆ ನೋಡಿ ಮೇಡಮ್.